ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್, ಬರ್ದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಈಗ ನಾನು ಓದ್ತಾ ಇರೋ ಚಾಪ್ಟರ್ ಏನಂದರೆ, ಚಾಪ್ಟರ್ ತುಂಬ ಇದೆ, ಬಟ್ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ನ ನಾನು ಓದ್ತೀನಿ. Because chapter ಹೆಸರು ಬಂದುಬಿಟ್ಟು ಕ್ವಾರ್ಟರ್ ಲೈಫ್ನ ತಳ್ಳೋಣ ಅಂತ. ಇವತ್ತೇನು ಓದೋದು ಕ್ವಾರ್ಟರ್ ಕ್ವಾರ್ಟರ್ ಆಗಿಬಿಟ್ಟಿದೆ, ಅಂದರೆ ಒಂದು 6 ಮಂತ್ಸ್ ಆದಮೇಲೆ ಮತ್ತೊಂದು ಎಕ್ಸಾಮ್ ಮತ್ತೊಂದು ಎಕ್ಸಾಮ್ ಅಂತ ಅದ್ರ ಟೆನ್ಷನ್ ಮಕ್ಕಳಿಗೆ ಹೇಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಉತ್ತಮ ಪೇರೆಂಟಿಂಗಿಗೆ 27 ಸೂತ್ರಗಳು ಅಂತ ಕೊಟ್ಟಿದ್ದಾರೆ. ಸೊ that ನಾನು ಅದನ್ನು ಓದ್ತೀನಿ. ಅದಕ್ಕೆ ಮುಂಚೆ ಎಷ್ಟು ಚೆನ್ನಾಗಿ ಒಂದು ಕೋಟ್ ಇಲ್ಲಿ ಕೊಟ್ಟಿದ್ದಾರೆ ಅಂದರೆ, ಮಕ್ಕಳಿಗೆ ಬೇಕಾಗಿರುವುದು ಕತ್ತಲಲ್ಲಿ ದಾರಿ ತೋರಿಸುವ ಬೆಳಕಲ್ಲ. ಮಕ್ಕಳಿಗೆ ಕತ್ತಲೆಯಲ್ಲಿ ಬೆಳಕಾಕೋದು ಬೇಕಿಲ್ಲ, ಆ ಬೆಳಕಿನಲ್ಲಿ ಯಾವುದು ಒಳ್ಳೆಯದು ಅಂತ ಆಯ್ಕೆ ಮಾಡ್ಕೊಳ್ಳೋ ಅಂತಹ ಸರಿಯಾಗಿರೋದು ಯಾವುದು ಅಂತ, ಬೆಳಕಲ್ಲಿ ಸರಿಯಾಗಿರೋದು ಯಾವುದು ಅಂತ ಆಯ್ಕೆ ಮಾಡ್ಕೊಳ್ಳೋ ಸಹಕಾರ ಬೇಕಿದೆ ಅಂತ. ಓಕೆ, because correct ಅಲ್ವಾ, ನಾವು ಬೆಳಕು ಒಂದಾದರೆ ಬೆಳಕಲ್ಲೂ ನಾವು ಏನು ತಗೋಬೇಕು ಅನ್ನೋದು ಇಂಪಾರ್ಟೆಂಟು. ಬೆಳಕಿದೆ, ಬೆಳಕಲ್ಲಿ ಏನು ತೊಗೊತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಉತ್ತಮ ಪೇರೆಂಟಿಂಗಿಗೆ 27 ಸೂತ್ರಗಳು ಯಾವ್ಯಾವುದು ಅಂತ ನೋಡ್ತಾ ಹೋಗೋಣ. ಮಕ್ಕಳು ಜೊತೆಗಿದ್ದಾಗ ಫೋನ್ ಪಕ್ಕಕ್ಕಿಡಿ. ಮೊದಲನೇದು, ಮಕ್ಕಳು ನಿಮ್ಮ ಹತ್ರ ಮಾತಾಡೋಕ್ಕೆ ಬರ್ತಿದ್ದಂಗೆ ಒಂದು ನಿಮಿಷ ಫೋನ್ ಇಟ್ಬಿಡಿ, ಮಾತಾಡಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಬೆನಿಫಿಟ್ ಇದು. ಆ್ಯಂಡ್ ನಮ್ಮ ಮನೇಲಿ ನಾವು ಅದನ್ನು ಫಾಲೋ ಮಾಡ್ತೀವಿ. ಇಲ್ಲ ಅಂತ ನಾವು ಹಿಂಗೆ ನೋಡ್ತಾ ಇದ್ದರೆ ಅಮ್ಮ ಅಂತ ಕರೀತಾ ಇದ್ದಂಗೆ ಹಾಂ ಅಂತ ಅವನ ಕಡೆಗೆ ನೋಡ್ತೀವಿ ನಾವು. ಏನೋ ಮಾತಾಡಬೇಕು ಅಂದ ತಕ್ಷಣ ಫೋನ್ ಸೈಡಿಗೆ ಇಟ್ಬಿಟ್ಟು ಮಾತಾಡೋದು, ಹಾಂ ಹೇಳು ಅಂತ ಹೇಳಿ. ಇಲ್ಲ ಅಂತ ಅಂದರೆ ಮಕ್ಕಳಿಗೆ ನನ್ನನ್ನು ಅವ್ರು ನೋಡ್ತಾ ಇಲ್ಲ ಅಂತ ಬಂದಾಗ ಎಗೇನ್ ನನ್ನ ಮಾತಿಗೆ ಪ್ರಯಾರಿಟಿ ಇಲ್ಲ ಅಂತ ಬರುತ್ತೆ ಒಂದು. ಎರಡನೇದು, ನಾವು ಮುಂದೆ ಮಕ್ಕಳುಗಳಿಗೇನಾದರೂ ಹೇಳಬೇಕಂದಾಗ ಅವರು ನಮ್ಮನ್ನು ಹಾಗೆ ಟ್ರೀಟ್ ಮಾಡ್ತಾರೆ. ಓಕೆ, ಅಟ್ಲೀಸ್ಟ್ ನಮ್ಗೆ ಹೇಳೋಕೆ ಧೈರ್ಯ ಇರುತ್ತೆ. ಈಗ ಎಕ್ಸಾಂಪಲ್, ನಮ್ಮ ಮನೇಲಿ ನಾನು ಅವ್ನು ಬರ್ತಿದ್ದಂಗೆ ಫೋನ್ ಸೈಡ್ಗೆ ಇಟ್ಬಿಟ್ಟು ಮಾತಾಡ್ತೀನಿ. ಅವನೇನಾದರೂ ಏನಾದ್ರು ಕೆಲಸ ಮಾಡಬೇಕಾದ್ರೆ ಇಲ್ಲೋಡು ಕಂದ, ಇಲ್ಲೋಡು ಕಂದ ಅನ್ಬೇಕಾದ್ರೆ ನೋಡಲಿಲ್ಲ ಅಂದ್ಕೊಳ್ಳಿ, ಚಿನ್ನಿ ನೀನು ನನ್ನ ಮಾತಾಡಿಸಿದಾಗ ನಾನೇನು ಮಾಡ್ತೀನಿ, ನಂದು ಏನೇ ಕೆಲಸ ಇದ್ದರೂ ಬಿಟ್ಬಿಟ್ಟು ಅಂತೀನಿ. ಅವನು ನನ್ನ ನೋಡಿ ಮಾತಾಡ್ತೀರಾ ಅಂತಾನೆ. ಮತ್ತು ನೀ ಏನು ಮಾಡಬೇಕು ಅಂದಾಗ ಅವ್ನು ಮಾಡ್ತಾನೆ. ಈಗೀಗ ಗೊತ್ತಾಗಲ್ಲ ಮಕ್ಕಳಿಗೆ, ಬೆಳೀತಾ ಬೆಳೀತಾ ಅಭ್ಯಾಸ ಆಗುತ್ತೆ. ಓ, ಇವಾಗ ಹೊರಗಡೆ ಯಾರಾದರೂ ಹೋಗಬೇಕಾದ್ರೆ ಎದ್ದೋಗಿ ನಾವು ಬಾಗ್ಲತ್ರ ಬಂದು ಕಳಿಸ್ತೀವಿ, ಯಾರೇ ಆಗಿರ್ಬೋದು ಬಾಗ್ಲವರೆಗೂ ಬಂದು ಕಳಿಸ್ತೀವಿ. ಅವನಿಗೂ ಅದು ಅಭ್ಯಾಸ ಆಗಿದೆ. ಅವ್ರು ಹೊರಡಬೇಕಾದ್ರೆ ನಾವು ಯಾರಿಗೆ ಹೋಗ್ಬೇಕನ್ನ ನಾವೇನು ಮಾಡ್ತೀವಿ, ಬಾ ಹೋಗ್ಬಿಟ್ಟು ಕಳ್ಸೋಣ ಅಂತ. ಸೊ ಇದನ್ನು ನಾವು ಕಲಿಸ್ಬೇಕು. ಆಗಲೇ ನಾವು ಲಾಸ್ಟ್ ಎಪಿಸೋಡ್ಗಳಲ್ಲಿ ನೋಡಿದ್ವಿ, ಮಕ್ಕಳು ಕಿವಿಯಲ್ಲಿ ಕೇಳಿಸ್ಕೊಳ್ಳಲ್ಲ, ಕಣ್ಣಲ್ಲಿ ಕೇಳಿಸ್ಕೊತಾರೆ ಅಂತ, ಕರೆಕ್ಟ್? ಸೊ ಫೋನಲ್ಲಿ ಮಕ್ಕಳ ಜೊತೆಯಲ್ಲಿದ್ದಾಗ ಫೋನ್ ಸೈಡಿಗಿಡಿ, ಅವರು ಏನು ಹೇಳ್ತಿದ್ದಾರೆ ಅನ್ನೋದನ್ನು ಗಮನ ಇಟ್ಟು ಕೇಳಿ, ಅವರ ದೃಷ್ಟಿಕೋನ ಹಾಗೂ ಅಭಿಪ್ರಾಯಗಳನ್ನು ಗೌರವಿಸಿ, ಮೊದಲು ಅದನ್ನು ನೀವು ಒಪ್ಕೊಳ್ಳಿ, ಅವರ ಜೊತೆ ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ಮಾತಾಡಿ, ಅವರನ್ನು ಗೌರವದಿಂದ ಕಾಣಿ. ನಿನಗೇನು ಗೊತ್ತಾಗುತ್ತೆ, ನೀನು ಚಿಕ್ಕ ಹುಡುಗ, ನಾನು ತಕ್ಕೊಡ್ತೀನಿ ಬಿಡು, ನಾನು ಮಾಡ್ತೀನಿ ಬಿಡು ಅನ್ಬೇಡಿ. ಕಂದ, ನಿಂಗೇನು ಬೇಕು ತಗೋ, ನಿನಗೆ ಗೊತ್ತಾಗಲಿಲ್ಲ ಅಂದರೆ ನಾನು ಸಪೋರ್ಟ್ ಮಾಡ್ತೀನಿ, ನೀನು ಏನೇ ತೊಗೊಂಡ್ರು ಕರೆಕ್ಟಾಗಿ ತೊಗೊತ್ಯಾ ಅನ್ನೋ ಗೌರವನ ಕ್ರಿಯೇಟ್ ಮಾಡಿ. ಆ್ಯಂಡ್ ಎಲ್ಲಾದರೂ ಬಂದಾಗ ಜಾಗ ಎಲ್ಲ ಅಡ್ಜಸ್ಟ್ ಮಾಡ್ಕೊಂತ ಮಕ್ಳಿಗೆ ಹೆಂಗೆ ಬೇಕು ಹಂಗೆ ಅಡ್ಜಸ್ಟ್ ಮಾಡಿಸ್ಬೇಡಿ. ಫಾರಿನ್ ಕಂಟ್ರಿಯಲ್ಲಿ ಕಾರಲ್ಲಿ ಕೂತ್ಕೊಳ್ಳೋಕ್ಕೆ ಮಗುನ ತೊಡೆ ಮೇಲೆ ಕೂರಿಸ್ಕೊಳ್ಳೋ ಸೀನೆಲ್ಲ ಇಲ್ಲ, ಅಡ್ಜಸ್ಟ್ಮೆಂಟ್ ಎಲ್ಲ ಇಲ್ಲ. ನೀನು 7 ಜನ ಇದ್ದೀರಾ ಮನೇಲಿ, 7 ಸೀಟರ್ ಕಾರ್ ಇರಲೇಬೇಕು ನಿನ್ನ ಹತ್ರ. ಮಗು ಅಲ್ವಾ, ನಾವು ಹೆಂಗೆ 3 ಜನ ಕೂತ್ಕೊತೀವಿ, ಅದ್ರ ಮೇಲೆ 3 ಮಕ್ಳು ಕೂರಿಸ್ಕೊತೀವಿ, ಹಂಗೆ ಕೂರಂಗೆ ಇಲ್ಲ. Because self independent, self respect ಪ್ರತಿಯೊಬ್ಬರಿಗೂ ಬೇಕು ಅನ್ನೋದು ಫಾರಿನ್ ಕಂಟ್ರಿಯ ರೂಲ್. ಅದೇ ಥರ ಆಕ್ಸಿಡೆಂಟ್ಸ್ಗಳು ಆ ಥರದ್ದೆಲ್ಲ ಆದಾಗ ತೊಂದರೆ ಆಗಬಾರ್ದು, ಮಕ್ಕಳಿಗೆ ಅವ್ರವ್ರ ರೆಸ್ಪಾನ್ಸಿಬಿಲಿಟಿ ಕಲಿಸ್ಬೇಕು ಅನ್ನೋದು ಅಲ್ಲಿ ಇರುವಂತಹ ರೂಲ್ ಅದು. ಸೊ ಮಗುಗೂ ಕೂಡ ಅಡ್ಜಸ್ಟ್ ಮಾಡ್ಕೊ, ನೀನು ಚಿಕ್ಕವನಲ್ವ, ಅಲ್ಲಿರು ಇಲ್ಲಿರು ಅಂತ ಅನ್ಬಾರ್ದು. ಹಾಗೆ ಎಲ್ಲಾದರೂ ಹೋದಾಗ, ಹೋಟೆಲ್ಗಳಿಗೆ ಹೋದಾಗ ಅವ್ನು ಚಿಕ್ಕವನ್ ತಾನೆ ಬಿಡಿ, ಇಲ್ಲೇ ತಿಂತಾನೆ, ಇದರಲ್ಲೇ ತಿಂತಾನೆ, ಇಲ್ಲ, ಅವ್ರಿಗೊಂದು ಪ್ಲೇಟ್ ಹಾಕಿ ಅವ್ರಿಗೆ ಸಪ್ರೇಟಾಗಿ ಒಂದು ಬಾಟಲ್ ಕೊಡಿ ಅಂತ ಹೇಳಬೇಕು. ಆ ರೆಸ್ಪೆಕ್ಟ್ ಕ್ರಿಯೇಟ್ ಮಾಡಿ ಕೊಡಬೇಕು. ನನಗೂ ರೆಸ್ಪೆಕ್ಟ್ ಇದೆ ಅನ್ನೋ ಫೀಲಿಂಗ್ಸ್ ಕೊಡಬೇಕು. ಆಗಲೇ ಅವನು ಅವ್ರಿಗಿಂತ ಚಿಕ್ಕವ್ರನ್ನ ಹಾಗೆ ಟ್ರೀಟ್ ಮಾಡ್ತಾನೆ ಅಲ್ವಾ? ಎಷ್ಟು ವಿಷಯ ಇದೆ ಮ್ಯಾಮ್ ಅಂತ ಕಮೆಂಟ್ ಹಾಕ್ತೀರಾ, ನಂಗೆ ಗೊತ್ತು. ಓಕೆ, ಸೊ ಸದಾ ಅವರನ್ನು ರಚನಾತ್ಮಕವಾಗಿ ಹೊಗಳಿ, ಅವರ ಕ್ರಿಯೇಟಿವಿಟಿಗೆ ನೀವು ರೆಸ್ಪೆಕ್ಟ್ ಮಾಡಿ ಹೊಗಳಿ. ನೀವು ಹೊಗಳೋದು ಕೂಡ ಕ್ರಿಯೇಟಿವಿಟಿಯಾಗಿ ಹೊಗಳಿ, ಅವ್ರಿಗೆ ಖುಷಿ ಆಗೋ ಥರ ಹೊಗಳಿ. ಓಕೆ, ಅವರೊಂದಿಗೆ ಸಂತಸದ ವಿಚಾರಗಳನ್ನು ಹಂಚ್ಕೊಳ್ಳಿ. ಅವ್ರ ಜೊತೆ ನಿಮ್ಮ ಹ್ಯಾಪಿನೆಸ್ ವಿಚಾರಗಳನ್ನು ಹಂಚ್ಕೊಳ್ಳಿ. ನಿಮ್ಮ ಜಾಬು, ನಿಮ್ಮ ಇವತ್ತೊಬ್ಬರನ್ನ ಮೀಟ್ ಮಾಡಿದೆ ಅಂತ ಹೇಳಿ ಖುಷಿ ಖುಷಿ ವಿಚಾರಗಳನ್ನು ಮಗು ಜೊತೆಗೆ ಹಂಚ್ಕೊಳ್ಳಿ. ಹಾಗೆ ಅವರ ಸ್ನೇಹಿತರ ಬಗ್ಗೆ, ಅವರಿಷ್ಟಪಡುವ ವ್ಯಕ್ತಿಗಳ ಬಗ್ಗೆ, ಅವ್ರು ಯಾರನ್ನ ಇಷ್ಟಪಡ್ತಾರೆ, ಅವ್ರ ಫ್ರೆಂಡ್ಸ್ಗಳ ಬಗ್ಗೆ ಕೂಡ ಒಳ್ಳೆ ಒಪಿನಿಯನ್ಗಳನ್ನು ನೀವು ಮಾತಾಡಿ. ಅವಾಗ ಅವ್ರಿಗೆ ನಿಮ್ಮನ್ನ ಅವರು ರೆಸ್ಪೆಕ್ಟ್ ಮಾಡ್ತಾರೆ. ಹಾಗೆ ಅವರು ಮಾಡಿದ ಒಳ್ಳೆಯ ಕೆಲಸಗಳನ್ನು ನೆನಪಲ್ಲಿಟ್ಕೊಳ್ಳಿ. ಪದೇ ಪದೇ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳನ್ನು ರಿಪೀಟೆಡ್ಲಿ ಹೇಳ್ತಾನೆ ಇರಿ.
ಅವರು ಹೇಳಿದ ವಿಷಯವನ್ನೇ ಪದೇ ಪದೇ ಹೇಳುತ್ತಿದ್ರೂ ಕೂಡ ಮೊದಲು ಸಲ ಕೇಳಿಸ್ಕೊಂಡಿರೋ ಥರ ಕ್ಯೂರಿಯಾಸಿಟಿಯಿಂದನೇ ಕೇಳಿಸ್ಕೊಳ್ಳಿ. ಎಷ್ಟು ಸಲ ಹೇಳ್ತೀಯ ಇದನ್ನೇ ಅನ್ಬೇಡಿ, ಕೇಳಿಸ್ಕೊಳ್ಳಿ. ಇದೇ ಫಸ್ಟ್ ಟೈಮ್ ಹೇಳ್ತಿದ್ದಾರೆ ಅಂತಲೇ ಕೇಳಿಸ್ಕೊಳ್ಳಿ. ಗತಿಸಿ ಹೋದ ಕಹಿ ನೆನಪುಗಳನ್ನು ಪದೇ ಪದೇ ಮಕ್ಕಳಿಗೆ ಅವ್ರು ಮಾಡಿರೋ ತಪ್ಪುಗಳನ್ನು ನೆನಪು ಮಾಡಬೇಡಿ. ಅವರು ಉಪಸ್ಥಿತಿಯಲ್ಲಿ ಅವರಿಗೆ ಉಚಿತವಲ್ಲದ ಸಂಭಾಷಣೆ ಬೇಡ. ಅವರು ಅಲ್ಲಿದ್ದಾಗ ಯಾವುದಾದ್ರೂ ವಿಚಾರಗಳು ದೊಡ್ಡೋರು ಡಿಸ್ಕಷನ್ ಮಾಡಬೇಕು ಅಂತ ಬಂದಾಗ ಆ ಮಕ್ಕಳ ಮನಸ್ಸು ಬಗ್ಗೆ ಇದು ಸರಿ ಅಲ್ಲ ಅನ್ನಿಸ್ದಾಗ ಮಕ್ಕಳ ಮುಂದೆ ಮಾತಾಡಬೇಡಿ. ಒಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಆ ಥರ ಮಾತಾಡಬೇಡಿ. ಅಥವಾ ಯಾವುದೋ ಒಂದು ಮಾತಾಡಬಾರ್ದು ಇವು ಮಕ್ಕಳ ಮುಂದೆ ಅನ್ನೋ ವಿಚಾರನ ಮಾತಾಡಬೇಡಿ. ಅವರ ಆಲೋಚನೆ ಅಭಿಪ್ರಾಯಗಳನ್ನು ನೀವು ನೆಗ್ಲೆಕ್ಟ್ ಮಾಡಬೇಡಿ, ಅದಕ್ಕೂ ರೆಸ್ಪೆಕ್ಟ್ ಮಾಡಿ. ಅವರ ವಯಸ್ಸನ್ನು ಗೌರವಿಸಿ, ಅವರ ಏಜನ್ನು ಗೌರವಿಸಿ. ನನಗಿಂತ ಚಿಕ್ಕವನು ನೀನು, ನಿನಗೆ ಎಷ್ಟು ಏನು ನಮಗಾಗಿರೋ ಎಕ್ಸ್ಪೀರಿಯನ್ಸ್ ಆಗಿದೆಯಾ ನಿನಗೆ, ಇವೆಲ್ಲ ಮಾಡಬೇಡಿ. ಅವರ ವಯಸ್ಸಿಗೂ ರೆಸ್ಪೆಕ್ಟ್ ಮಾಡಿ. ಅವರ ಮಾತನ್ನು ಏನು ಅವ್ರು ಮಾತಾಡೋಕ್ಕೆ ಶುರು ಮಾಡ್ತಿದ್ದಂಗೆ ಏ ಬಾಯ್ ಮುಚ್ಚು ಅಂತ ತಡಿಬೇಡಿ, ಸುಮ್ಮನಿರು ಅಂತ ಜಾಸ್ತಿ ಹೇಳಬೇಡಿ. ಅವರಿಗೆ ನಾಯಕತ್ವದ ಅವಕಾಶಗಳನ್ನು ಕೊಡಿ. ಎಕ್ಸಾಕ್ಟ್ಲಿ ಲೀಡರ್ಶಿಪ್ ಆ್ಯಟಿಟ್ಯೂಡ್ನ ಅವರಲ್ಲಿ ಬೆಳೆಸಬೇಕು. ಅಂದರೆ ಹೇಗೆ, ಫಾರ್ ಎಕ್ಸಾಂಪಲ್ ಈಗ ನಾವೆಲ್ಲಾದರೂ ಹೋಗ್ತೀವಿ, ಹೋದಾಗ ಅಂಗಡಿ ಹತ್ರ ನಿಂತ್ಕೊಂಡು ಹೋಗ್ಬಿಟ್ಟು ಒಂದು ಕಾಫಿ ಅಂತೇಳಿ ಆರ್ಡ್ರು ಮಾಡಿಬಿಟ್ಟು ಬಾ ಕಂದ, ಇದನ್ನು ನಾನು ನಮ್ಮ ಮಗನಿಗೆ ಮಾಡಿಸ್ತೀನಿ. ಎಲ್ಲಾದರೂ ಹೋದರೆ ದುಡ್ಡು ಕೊಟ್ಬಿಟ್ಟು ಪೇ ಮಾಡಿಬಿಟ್ಟು ಬಾ ಅಂತ ಹೇಳ್ತೀನಿ, ಅವ್ರಿಗೆ ಹೋಗ್ಬಿಟ್ಟು ಹಾಕ್ಬಿಟ್ಟು ಬಾ ಅಂತೀನಿ. ಅಂಗಡಿಗೆ ಹೋದಾಗ ಅಲ್ಲೇ ನಿಂತ್ಕೊಂಡಿರ್ತೀನಿ, ಹೋಗ್ಬಿಟ್ಟು ಅಂಕಲ್ ಜ್ಯೂಸ್ ತೊಗೋಬೇಕು ಅವನು ಅಂದರೆ ಹೋಗ್ಬಿಟ್ಟು ನಿಂಗೆ ಯಾವ ಜ್ಯೂಸ್ ಬೇಕೋ ಆರ್ಡ್ರು ಮಾಡು ಅಂತೀನಿ. ಅವನು ಅದಕ್ಕೆ ಐಸ್ ಬೇಡ, ಅದಕ್ಕೆ ಸಕ್ಕರೆ ಬೇಡ ಅಂತಲೂ ಅವನೇ ಹೇಳಿ ಅವ್ರಿಗೆ ಹಾಕ್ಸ್ಕೋಬೇಕು. ಹೋಗಿ ಕೇಳು, ಮಾತಾಡು ಅಂತ. ಅಂದರೆ ಲೀಡರ್ಶಿಪ್ ಕ್ವಾಲಿಟಿ, ನೀನು ಹೋಗ್ಬೋದು, ನೀನು ಇಂಡಿಪೆಂಡೆಂಟ್ ಅನ್ನೋ ಧೈರ್ಯನ ಕೊಡಿ, ಅವ್ರ ಹಿಂದೆ ನೀವು ನಿಂತ್ಕೊಳ್ಳಿ ಸಾಕು, ಆಯಿತಾ? ಸೊ ಅದೇ ಥರ ಎಲ್ಲದೂ ಕೂಡ ಕೆಲವೊಂದನ್ನ ಅವ್ರನ್ನ ಮುಂದೆ ಬಿಡೋದು, ನಿನ್ನ ಕೈಲಾಗತ್ತೆ ಅಂತ. ಸೊ ಅದಾದ ಮೇಲೆ ಸಾಧ್ಯವಾದಷ್ಟು ಅವ್ರ ಎದುರುಗಡೆ ಧ್ವನಿ ಏರಿಸಿ ಮಾತಾಡಬೇಡಿ ಸಾಧ್ಯವಾದಷ್ಟು, ಆಯಿತಾ? ಅವರ ಜೊತೆಯಲ್ಲೇ ಸಾಗಿ, ಅವರ ಹಿಂಬಾಲಕರಾಗೋದು ಬೇಡ, ಮುನ್ನುಗ್ಗಿ ತೊಂದರೆ ಮಾಡೋದು ಬೇಡ, ಅವ್ರ ಹಿಂದೆನೇ ಫಾಲೋ ಮಾಡೋದು ಬೇಡ, ಅವ್ರಿಗಿಂತ ಮುಂದೆ ಹೋಗ್ಬಿಟ್ಟು ಅವ್ರಿಗೇನೋ ಕಲಿಸದೇ ಇರೋದು ಬೇಡ. ಅವ್ರ ಜೊತೆ ಜೊತೆಯಲ್ಲಿ ಸಾಗಿ, ಅವ್ರನ್ನ ಜೊತೆ ಜೊತೆಯಲ್ಲಿ ಕರ್ಕೊಂಡೋಗಿ ಅಂತ. ಬ್ಯೂಟಿಫುಲ್ ಆಗಿದೆ. ಈ ಟಿಪ್ಸ್ನ ಕರೆಕ್ಟಾಗಿ ಪೇರೆಂಟ್ಸ್ ಫಾಲೋ ಮಾಡಬೇಕು. ಅವರ ಗಮನಕ್ಕೂ ಬಾರದ ವಿಷಯವನ್ನು ಗುರುತಿಸಿ, ಆಮೇಲೆ ಊಹಿಸದ ಕ್ಷಣದಲ್ಲೂ ಅವರ ಒಳಿತನ್ನು ಗುರುತಿಸಿ ಹೊಗಳುತ್ತೀರಿ. ಅವ್ರ ಗಮನಕ್ಕೆ ಬರದೇ ಏನಾದರೂ ಮಾಡ್ತಾ ಇರ್ತಾರೆ ಅಂದರೆ, ಸರಿ ಏನೋ ಮಿಸ್ ಆಗ್ತಾ ಇದೆ ಅಂದರೆ ಗಮನಿಸಿ ಅದನ್ನು, ಆದರೆ ಅದನ್ನು ಅರ್ಥ ಮಾಡಿಸೋ ರೀತಿ ಅರ್ಥ ಮಾಡಿಸಿ. ಅವರನ್ನು ಆಸಕ್ತಿಯಿಂದ ಆಲಿಸುವಂತೆ ಇರಲಿ ನಿಮ್ಮ ಭಂಗಿ. ಒಳ್ಳೆಯ ಕೇಳುಗರಾಗಿ. ಬರೀ ಕೇಳಿಸ್ಕೊತಿದ್ದೀನಿ ಹೇಳು ಅಲ್ಲ, ನೀವು ಕೇಳಬೇಕಾದ್ರೆ ಅವ್ರ ಜೊತೆ ಎಕ್ಸ್ಪ್ರೆಸ್ ಮಾಡಿ.
ಸಿ, ನನಗೆ ನನ್ನ ಮಗ ಪೇಂಟ್ ಮಾಡೋಕ್ಕೆ ಕ್ರಯಾನ್ಸ್ ಇವೆಲ್ಲ ತೊಗೊಂಡು ಕೂತ್ಕೊಂಡ್ರೆ, ಟೋಪಿ ನೀವು ಪೇಂಟ್ ಮಾಡಿ, ಸಾಕ್ಸ್ ನಾನು ಪೇಂಟ್ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಸೊ ನಾವು ಕೂತ್ಕೊಂಡು ಅವನ ಜೊತೆ ಕೂತ್ಕೊಂಡು ಮಾಡ್ತಿರ್ತೀವಿ. ಲೈನ್ ಬಿಟ್ಟು ಆಚೆ ಹೋದರೆ ಹೇಳು ನನಗೆ ಅಂತ, ಇದಕ್ಕೆ ಯಾವ ಕಲರ್ ಹಾಕಬೇಕು ಅಂತ ಅವ್ನು ಕೇಳ್ಕೊಂಡು ಹಾಕೋದು. ಅವ್ರ ಜೊತೆ ಅವರಾಗಿ ನಮ್ಮ ಭಂಗಿನೂ ಹಾಗೇ ಇರಬೇಕು. ದೊಡ್ಡೋರ ಜೊತೆ ದೊಡ್ಡೋರ ಥರ ಕೂತ್ಕೊಂಡು ಆಟ ಆಡ್ಸೋದಲ್ಲ. ಈಗ ನಾನು ಕುಂಟೆಬಿಲ್ಲೆ ಆಡಬೇಕು ಅವನ ಜೊತೆ ಅಂದರೆ ನಾನು ಮಗು ಥರನೇ ಆಡಬೇಕು. ಆ್ಯಂಡ್ ಲಿಟ್ರಲಿ ಅವನು ಏನು ಹೇಳ್ತಾನೆ ಅಂದರೆ, ಮನೇಲಿ ಎಲ್ರಿಗೂ ಹೇಳ್ತಾನೆ, ನಾನು ಅಮ್ಮ ಚಿಕ್ಕ ಮಕ್ಕಳು ಅಂತ ಹೇಳ್ತಾನೆ ಅವನು. ನಾನು ಯಾಕಂದ ನನ್ನನ್ನು ಚಿಕ್ಕ ಮಗು ಅಂತೀಯ ಅಂದರೆ, ನೀವು ಚಿಕ್ಕ ಮಗು ಥರನೇ ತಾನೇ, ನೀವು ನನ್ನ ಥರನೇ ಮಾಡ್ತೀರಾ ತಾನೇ, ನೀವು ನನ್ನ ಥರನೇ ಇರ್ತೀರ ತಾನೇ ಅಂತಾನೆ. ನಾನು ಹ್ಞೂ ಹೌದು ಹೌದು ಅಂತ ಅಂದರೆ ಅವನ ಜೊತೆ ನಾನು ಹಾಗೆ ಇರ್ತೀನಿ. ಲೈಕ್ ಇವಾಗ ಏನಾದ್ರು ಒಂದು ತಿಂಡಿ ಏನಾದರೂ ತೊಗೊಂಡು ಬಂದರೆ ನನಗೆ ಅಂತ ಅವನ ಜೊತೆ ನಾವು ಹಾಗೆ ಇದ್ದಾಗ ಅವನು ಆ ನನ್ನ ಫ್ರೆಂಡ್ ಅನ್ನೋ ಒಂದು ಫೀಲಿಂಗ್ಸ್ ಬರುತ್ತೆ. ಯಾವಾಗಲೂ ತಾಯಿ ಟೀಚರ್ ಆಗಿರಬಾರ್ದು. ಓಕೆ, ಅವರ ಭಂಗಿಯಲ್ಲಿ ನಾವಿರಬೇಕು, ಅವ್ರ ಥರನೇ. ಇದಕ್ಕೆ NLPಯಲ್ಲೂ ಕೂಡ ಹೇಳ್ತಾರೆ, how to attract people ಅಂತ. ಲೈಕ್ ಹೇಗೆ ಎದುರುಗಡೆ ಇರೋರನ್ನ ನೀವು ಅಟ್ರ್ಯಾಕ್ಟ್ ಮಾಡಬಹುದು ಅಂತ NLP neuro linguistic ಪ್ರೋಗ್ರಾಮಲ್ಲೂ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಒಬ್ರು ಯಾರೋ ಹಿಂಗೆ ಕೂತ್ಕೊಂಡ್ರೆ ಅವ್ರ ಥರನೇ ನೀವು ಕೂತ್ಕೊಂಡು ಮಾತಾಡೋದು, ಅವ್ರ ಕೈ ಕಟ್ಕೊಂಡ್ರೆ ನೀವು ಕೈ ಕಟ್ಕೊಂಡು ಮಾತಾಡೋದು. ಈ ರೀತಿ ಮಾತಾಡೋದ್ರಿಂದ ಬೇಗ ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ. Okay, because same vibrations, same sync ಆಗುತ್ತೆ ಅನ್ನೋದು ಸಬ್ಕಾನ್ಷಿಯಸ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಒಬ್ಬರನ್ನ ಫ್ರೆಂಡ್ ಮಾಡ್ಕೋಬೇಕಾದ್ರೆ, ಬಿಸ್ನೆಸ್ ಮೀಟಿಂಗ್ಸ್ ಎಲ್ಲ ಮಾಡಬೇಕಾದ್ರೆ ಅವ್ರ ಥರನೇ ಇರಿ ಅಂತ ಗೈಡ್ ಮಾಡ್ತಾರೆ. ಅಂದರೆ ಅದೊಂದು ಟೆಕ್ನಿಕ್ ಇದೆ. ಓಕೆ, ತುಂಬ ಸಕ್ಸಸ್ಫುಲ್ ಪೀಪಲ್ಸ್ಗಳು ಮಾಡ್ತಾರೆ. ಅವ್ರ ಎದುರುಗಡೆ ಇರೋರ ಥರನೇ ಇವರು ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡೋದ್ರಲ್ಲಿ. ಸೇಮ್ ಮಕ್ಕಳಿಗೂ ಕೂಡ ಆ ಭಂಗಿ ಇಷ್ಟ ಆಗುತ್ತೆ, ನೀವು ಅವ್ರ ಥರನೇ ಮಾಡೋದು, ಆಯಿತಾ? ದುಡುಕಿ ಅವರ ಬಗ್ಗೆ ಎಂದೂ ಕೀಳಾಗಿ ಮಾತಾಡಬೇಡಿ, ಅವ್ರ ಬಗ್ಗೆ ಯಾವತ್ತೂ ಕೀಳಾಗಿ ಮಾತಾಡಬೇಡಿ. ಆ್ಯಂಡ್ ನನಗಂತೂ ಎಲ್ಲಾದರೂ ನನ್ನ ಮಗನ ಟ್ರಿಪ್ಪಿಗೆ ಕರ್ಕೊಂಡೋಗಿ ಬರ್ತಾರಾ, ಮಾಮೂಲಿ ಸ್ವಲ್ಪ ತರಲೆ ಮಾಡಿರ್ತಾನ, ಮನೆಗೆ ಬರ್ತಿದ್ದಂಗೆ ಅವ್ನು ಏನು ಒಳ್ಳೇದು ಮಾಡ್ದ ಹೇಳೋದೇ ಇಲ್ಲ. ನಮ್ಮಮ್ಮ ನಮ್ಮಣ್ಣ ಎಲ್ಲ ಸ್ಟಾರ್ಟ್ ಮಾಡ್ತಾರೆ, ಏನು ಮಾಡ್ದ ಗೊತ್ತೇನೆ, ನಂಗೆ ಗೊತ್ತು ಅವ್ನು ಒಳ್ಳೇದೇ ಮಾಡಿರ್ತಾನೆ, ನಂಗೆ ಗೊತ್ತು ಅವ್ನು ಜಾಣ ಅಲ್ಲ ಅಂತ ಹಿಂಗೆ ಹೇಳಕ್ಕೆ ಹೋಗ್ತಾರೆ. ನಂಗೆ ಗೊತ್ತು ಅವನು ಏನೋ ಮಾಡಿದರೆ ಒಂಚೂರು ತರಲೆ ಮಾಡಿರ್ತಾನೆ ಬಿಡಿ, ಅವ್ನು ನೆಕ್ಸ್ಟ್ ಟೈಮ್ ತಿದ್ಕೊಳ್ತಾನೆ, ನಾನು ಅವ್ನಿಗೆ ಅರ್ಥ ಮಾಡಿಸ್ತೀನಿ, ನಾನು ಮಾತಾಡ್ತೀನಿ, ಹಾಗೇನಾದರೂ ಮಾಡಿದ್ರೆ ಅವ್ನು ನೆಕ್ಸ್ಟ್ ಬರಲ್ಲ ಪಾಪ, ಅವ್ನು ಬೇರೆಯವ್ರಿಗೆಲ್ಲ ತೊಂದರೆ ಕೊಡಲ್ಲ ಅಂತ ನಾನು ನನ್ನ ಪೇರೆಂಟ್ಸ್ ಅಥವಾ ನನ್ನ ಅಣ್ಣ ಮಾತಾಡೋಕ್ಕೆ ನಾನು ಬಿಡೋದೇ ಇಲ್ಲ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಓಕೆ ಇವನ ಮುಂದೆ ನೆಗೆಟಿವ್ ಹೇಳಬೇಡ ಅಂತ ಇವಳು ಅವಾಯ್ಡ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗುತ್ತೆ. ಆಮೇಲೆ ಅವ್ನು ಇಲ್ಲದೆ ಇರಬೇಕಾದ್ರೆ ಏನು ಮಾಡ್ದ ಅಂತ ಕೇಳ್ತೀನಿ, ಹಿಂಗೆ ಹಿಂಗೆ ಮಾಡ್ದ ಅಂತ ಹೇಳ್ತಾರೆ. ಆಮೇಲೆ ಅವನಿದ್ದಾಗ ಅವನ ಜೊತೆಗೆ ಮಾತಾಡ್ತೀನಿ, ಚಿನ್ನಿ ಏನೋ ಮಾಡ್ದಿಯಂತೆ, ಆ ಹುಡ್ಗಂಗೇನೋ ಹೊಡೆದಿಯಂತೆ, ಈ ಥರ ಮಾತಾಡ್ತಾ ಹಾಗೆಲ್ಲ ಮಾಡಿದ್ರೆ ನೋಡಪ್ಪ ಅವ್ರಿಗೂ ತೊಂದರೆ ಆಗುತ್ತೆ, ನಿಂಗೂ ತೊಂದರೆ ಆಗುತ್ತೆ, ಹಾಗಿದ್ರೆ ಎಲ್ಲೂ ಹೋಗೋದು ಬೇಡ, ಹಾಗಿದ್ರೆ ನಿಂಗೆ ಅಷ್ಟೆಲ್ಲ ಕಿರಿಕಿರಿ ಆಗುತ್ತೆ ಅಂದರೆ ಈ ಥರ ಹೇಳಿದಾಗ ಇನ್ನೊಂದು ಸಲ ಮಾಡಲ್ಲ ನಾನು ಹಿಂಗೆ ಹೇಳ್ತಾನೆ. ಸೊ that ನಾವು ಎಲ್ಲ ಏನೇ ಆಗಲಿ ಫಸ್ಟು ಒಳ್ಳೇದನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿ, ಬರೀ ಮಗು ಅಂತ ಅಲ್ಲ ಎಲ್ಲರ ಬಗ್ಗೆನೂ. ಆಮೇಲೆ ನೋಡಿ ಆ ಎದುರುಗಡೆ ಇರೋ ವ್ಯಕ್ತಿ ನಿಜವಾಗ್ಲೂ ಬದಲಾಗ್ತಾರೆ. ಓಕೆ, ಅದಾದಮೇಲೆ ನಿಮ್ಮ ಪ್ರಾರ್ಥನೆಗಳಲ್ಲಿ ಅವರು ಸದಾ ಇರಲಿ. ನೀವು ಪ್ರೇಯರ್ ಮಾಡ್ತೀರಲ್ಲ, ಅದರಲ್ಲಿ ಅವ್ರ ಬಗ್ಗೆ ಕಂಪಲ್ಸರಿ ಮಾಡಿ. ಬರೀ ನಮಗೆ ಜಾಬು ದುಡ್ಡು ಅದು ಇದನ್ನೇ ನಾವು ಯಾವಾಗಲೂ ಪ್ರೇ ಮಾಡ್ತಿರ್ತೀವಿ. ಮಕ್ಕಳನ್ನ ನಿಮ್ಮ ಪ್ರೇಯರ್ ಜೊತೆ ಆ್ಯಡ್ ಮಾಡ್ಕೊಳ್ಳಿ.
ಅವರ ಸಾಮೀಪ್ಯದಲ್ಲಿ ನೀವು ಬೋರಾದಂತೆ ಸುಸ್ತಾದಂತೆ ಕಾಣಿಸ್ಕೋಬೇಡಿ. ಅವ್ರು ನಿಮ್ಮ ಎದುರುಗಡೆ ಇದ್ದಾಗ ಅಯ್ಯೋ ನಂಗೆ ಆಗ್ತಾ ಇಲ್ಲಪ್ಪ, ನಂಗೆ ಸುಸ್ತಾಯಿತು ಅಂತ, ಅಥವಾ ಬೋರ್ ಆಗ್ತದೆ ಇವತ್ತು, ಯಾಕೋ ಇವತ್ತು ಕೆಲಸ ಇದು ಮಾಡಂಗಾಯಿತು, ಆ ಥರ ನೀವು ತೋರಿಸ್ಕೋಬೇಡಿ ಮಕ್ಕಳ ಮುಂದೆ. ಯಾಕಂದರೆ ಮಕ್ಕಳು ಯಾವಾಗಲೂ ಉತ್ಸಾಹದಿಂದ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿ, ಮಕ್ಕಳಲ್ಲಿ ಹೆಲ್ತ್ ಅಪ್ಸೆಟ್ ಯಾವಾಗಾಗುತ್ತೆ ಗೊತ್ತಾ? ಪೇರೆಂಟ್ಸ್ ಯಾರಾದರೂ ಒಬ್ಬರು ಹೆಲ್ತ್ ಅಪ್ಸೆಟ್ ಆಗಿರೋ ಥರ ಬಿಹೇವ್ ಮಾಡ್ತಾರೆ ಅಂದ್ಕೊಳ್ಳಿ, ಅವತ್ತಿನ ದಿನ ಅಥವಾ ಅವತ್ತು ನೆಕ್ಸ್ಟ್ ಡೇ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಅಲ್ಲಿವರೆಗೂ ಅವ್ರ ಮೈಂಡಲ್ಲಿ ಅನ್ಹೆಲ್ದಿ ಅನ್ನೋ ಕಾನ್ಸೆಪ್ಟೇ ಇರೋದಿಲ್ಲ. ನಾವು ತುಂಬ್ತೀವಿ ಅದನ್ನು. ಸೊ that ನಾವು ಮಕ್ಕಳ ಮುಂದೆ ಆ್ಯಕ್ಟಿವ್ ಆಗಿ ಇರಬೇಕು. ಹೆಂಗೆ ಮೇಡಮ್ ಸುಸ್ತಾದರೂ ಕೂಡ ಮುಂದೆ ಒಂದಿನ ತುಂಬ ಲೈಫಲ್ಲಿ ಸುಸ್ತಾಗಬಾರ್ದು ಮಕ್ಕಳ ಭವಿಷ್ಯ ನೋಡಿಕೊಂಡು ಅಂದರೆ ಈಗ ನಾವು ಸ್ಟ್ರಾಂಗಾಗಿ ಇರಲೇಬೇಕಾಗತ್ತೆ. ಓಕೆ, ಅಗೇನ್ ಪೇರೆಂಟಿಂಗ್. ಅವರ ತಪ್ಪುಗಳನ್ನು ಹಂಗಿಸ್ಬೇಡಿ, ಕುಹಕವಾಗಿ ನಗಬೇಡಿ. ಅವ್ರು ತಪ್ಪು ಮಾಡಿದಾಗ ಸಡನ್ನಾಗಿ ನಗಬೇಡಿ, ಹಂಗಿಸ್ಬೇಡಿ, ತಕ್ಷಣ ಅವ್ರಿಗೆ ಟ್ರಿಗರ್ ಮಾಡಬೇಡಿ. ಅವರೊಂದಿಗೆ ಸಂಭಾಷಿಸುವಾಗ ನಿಮ್ಮ ಶಬ್ದಗಳ ಬಗ್ಗೆ ಜಾಗ್ರತೆ ಇರಲಿ. ಮಕ್ಕಳ ಜೊತೆ ಮಾತಾಡಬೇಕಾದ್ರೆ ನೀವು ಬಳಸೋ ಶಬ್ದಗಳ ಬಗ್ಗೆ ಅವೇರ್ ಆಗಿರಿ. ಏನೇನೋ ಮಾತಾಡಬೇಡಿ, ನಂಗೆ ಗೊತ್ತಿರೋದೇ ಹೀಗೆ ಅಂದ್ಕೊಂಡು ಏನೇನೋ ಮಾತಾಡೋದು. ಶಬ್ದಗಳು ಅಂದರೆ ಏಕವಚನದಲ್ಲಿ ಮಾತಾಡೋದಾಗಿರ್ಬೋದು ಅಥವಾ ಯಾವುದೋ ನೆಗೆಟಿವ್ ವರ್ಡ್ ಯೂಸ್ ಮಾಡೋದಾಗಿರ್ಬೋದು. ಮಕ್ಕಳು ಅಬ್ಸರ್ವ್ ಮಾಡ್ತಿರ್ತಾರೆ. ಪಾಪ ಈಗ ಒಂದು ಪೇರೆಂಟ್ ಅಥವಾ ಮನೆಯಲ್ಲಿ ಒಬ್ಬರು ಸರಿಯಾಗಿ ತಿದ್ದುತ್ತಾ ಇರ್ತಾರೆ ಅಂದ್ಕೊಳ್ಳಿ, ಇನ್ನೊಬ್ರು ತಪ್ಪು ಹೇಳ್ತಿರ್ತಾರೆ ಅಂದ್ಕೊಳ್ಳಿ, ಮಗು ಕಂಡುಹಿಡಿಯತ್ತೆ, ಯಾಕೆ ಹಂಗೆ ಮಾತಾಡ್ತೀರಾ ನೀವು, ಹಿಂಗೆ ಮಾತಾಡಿ ಅನ್ನತ್ತೆ. ಪಾಪ ಆ ಮಗುಗೆ ಎಲ್ಲರೂ ಪರಿಸರ ಹಾಗೇ ಇದ್ದರೆ ಆ ಮಗು ಏನು ಕಲಿಯುತ್ತೆ? ಅದೇ ಮಾತು, ಅದೇ ಶಬ್ದ, ಅದೇ ಥರ ಟ್ರೀಟ್ ಮಾಡೋಕ್ಕೆ ಶುರು ಮಾಡುತ್ತೆ ಎಲ್ರೂ. ಅದು ತುಂಬ ಇಂಪಾರ್ಟೆಂಟು. ಹಾಗೆ ಅವರಿಷ್ಟದ ಹೆಸರಿನಿಂದಲೇ ಅವರನ್ನು ಕರೀರಿ. ಅವ್ರಿಗೇನು ಇಷ್ಟ ಕರಿಯೋಕೆ ಹಾಗೆ ಕರೀರಿ. ನಿಮಗಿಷ್ಟ ಅಂದ್ಬಿಟ್ಟು ಗುಂಡು ಮುದ್ದು ಹಿಂಗೆಲ್ಲ ಕರಿಬೇಕಾದ್ರೆ ಹಂಗೆ ಕರಿಬೇಡಿ ಅಂತ ಮಗು ಹೇಳುತ್ತೆ. ಅಂದರೆ ಆ ಹೆಸರು ಕರೆದ್ರೇ ಮಗುಗೆ ಇಷ್ಟ ಅಂದರೆ ಹೆಸರು ಇದ್ಬಿಟ್ಟು ಕರೀರಿ. ಮಕ್ಕಳು ನಿಮ್ಮ ಜೀವನದ ಅತ್ಯಂತ ಪ್ರಮುಖ ಪ್ರಯಾರಿಟಿ ಆಗಿರಲಿ, ಮಕ್ಕಳು ನಿಮ್ಮ ಜೀವನದ ಫಸ್ಟ್ ಪ್ರಿಯಾರಿಟಿ ಆಗಿರಲಿ ಅಂತ ಹೇಳ್ತಿದ್ದಾರೆ. ಅಂದರೆ ಪ್ರಮುಖ ಪ್ರಿಯಾರಿಟಿ ಆಗಿರಲಿ ಅಂತ. ಇದಿಷ್ಟು ಕೂಡ ಪ್ಯಾರೆಂಟಿಂಗಿಗೆ ಕೊಡ್ತಾ ಇರುವಂತಹ ಸೂತ್ರಗಳು 27. ಇದೆಲ್ಲ ಓಕೆ ಮೇಡಮ್, ಇದೆಲ್ಲ ಮಾಡೋದು ಹೆಂಗೆ ಅಂದರೆ ನಮ್ಮ ಭಾವನೆಗಳಿಗೊಂದು ಶಾಲೆಗೆ ಬನ್ನಿ, ನಾನು ಯಾಕೆ ಹೇಗೆ ಪ್ರೋಗ್ರಾಮ್ ಅಟೆಂಡ್ ಮಾಡಿ, 30 day transformation challenge attend ಮಾಡಿ, ನೀವು ಬದಲಾಗ್ತೀರಾ, ನಿಮ್ಮ ಬದಲಾವಣೆ ಮಕ್ಕಳನ್ನ ಬದಲು ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ನಮ್ಮ ಚಿಲ್ಡ್ರನ್ ವರ್ಕ್ಶಾಪ್ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಯಾರು ಭಾವನೆಗಳಿಗೊಂದು ಶಾಲೆಯಲ್ಲಿರ್ತಾರೆ ಅವ್ರಿಗೆ ಪೇರೆಂಟಿಂಗ್ ಕ್ಲಾಸಸ್ಗಳು ಬರುತ್ತೆ. ಲೈಕ್ ಯಾರು ನಮ್ಮ ಒಂದು ವರ್ಷದ ಒಂದು ಫುಲ್ ಸ್ಕೂಲಲ್ಲಿ ಇರ್ತಾರೆ ಅವ್ರಿಗೆ ಪೇರೆಂಟಿಂಗ್ ಕ್ಲಾಸಸ್ ಇವೆಲ್ಲ ಅವ್ರು ಅಟೆಂಡ್ ಮಾಡ್ಕೊಳ್ತಾ ಹೋಗ್ಬೋದು ನಮ್ಮ ಜೊತೆಗೇನೆ. ಸಾಕಷ್ಟು ನನ್ನ ಇಂಟೆನ್ಷನ್ ಇಷ್ಟೇ, ಇಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅದೆಲ್ಲ ನಮಗೆ ಗೊತ್ತು, ಆದರೆ ಮಾಡೋಕ್ಕೆ ನಾವು ಎಡವುತ್ತಾ ಇದ್ದೀವಿ. ಸೊ ಮಾಡೋಕ್ಕೆ ನೀವು ರೆಡಿ ಇದ್ದು ನಿಮ್ಮನ್ನು ನೀವು ಬದಲು ಮಾಡ್ಕೊಳ್ಳೋಕ್ಕೆ ನಿಮಗೆ ಆಸೆ ಇದ್ದರೆ ಖಂಡಿತ ನೀವು ಮೊದಲು ಕಲಿಬೇಕು, ಆಮೇಲೆ ಮಕ್ಕಳು ಕಣ್ಣಿಂದ ನೋಡಿ ಕಲಿತಾರೆ. ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.